ಬಿಡ್ತೀನಿ ಅಂತ ಶಬ್ದ ಅಲ್ಲ, ಮಠದಿಂದ ಪಾದಯಾತ್ರೆ ಮಾಡೋ ಸಂದರ್ಭದಲ್ಲಿ ಮೀಸಲಾತಿ ಪಡ್ಕೊಂಡೇ ಮಠಕ್ಕೆ ಬರ್ತೀನಿ ಅಂತ ಹೇಳ್ತಕ್ಕಂಥದ್ದು. ಹಾಗಾಗಿ ಮೀಸಲಾತಿ ಪಡೆದೇ ಹೊರತು ಮಠಕ್ಕೆ ನಾನು ಬರೋದಿಲ್ಲ ಅಂತ ಏನು ಪ್ರಮಾಣ ಮಾಡಿದ್ದೆ. ಅವತ್ತಿಂದ ಇವತ್ತಿನವರೆಗೂ ಕೇವಲ ಧಾರ್ಮಿಕ ಚಟುವಟಿಕೆ ಮಾತ್ರ ಶ್ರೀಪೀಠಕ್ಕೆ ಬರ್ತಿದ್ದೆ ಹೊರತು ಉಳಿದೆಲ್ಲ ಸಮಯವನ್ನು ನಮ್ಮ ಹಳ್ಳಿಗಳೇ ನಮ್ಮ ಕೂಡಲ ಸಂಗಮ, ನಮ್ಮ ಬಡ ಭಕ್ತನ ಮನೆಗಳೇ ನನ್ನ ಪೀಠ ಅಂತ ತಿಳ್ಕೊಂಡು ಈ ಒಂದು ಸಂಕಲ್ಪ ತೊಟ್ಟಿದ್ದೀನಿ. ಆ ಮೀಸಲಾತಿ ಸಿಗೋವರೆಗೂ ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡುವಂಥ ದಿಟ್ಟ ಹೆಜ್ಜೆ ನೆಟ್ಟಿದ್ದೀನಿ. ನಮ್ಮ ಶಾಸಕರು ಅಧಿವೇಶನ ಮಾತಾಡಲಿನ ಕಾರಣಕ್ಕೆ ನನ್ನ ಮಠದ ಪ್ರತಿಷ್ಠೆಯನ್ನು ಬದಿಗೊತ್ತಿ ಎಲ್ಲ ಶಾಸಕರ ಮನೆ ಬಾಗಿಲಿಗೆ ಹೋಗಿ ನಾನು ಆಗ್ರಹ ಪತ್ರ ಮಾಡಿದ್ದೀನಿ. ನೀವು ಒಂದು ವರ್ಷ ಕಾಲ ಅಧಿಕಾರಕ್ಕೆ ಬಂದ ಮೇಲೆ ನೀವು ಅಧಿವೇಶನ ಮಾತಾಡಿಲ್ಲ, ಇನ್ಮೇಲಾದರೂ ಮಾತಾಡ್ರಿ ಅಂಥೇಳಿ ಅವ್ರಿಗೆಲ್ಲ ಆಗ್ರಹ ಪತ್ರ ಕೊಟ್ವಿ. ನಮ್ಮ ಶಾಸಕರುಗಳು ಪತ್ರವನ್ನು ಬರೆದ್ರು ಸ್ಪೀಕರ್ಗೆ, ಆದರೆ ಸ್ಪೀಕರು ಯಾವ ಕಾರಣಕ್ಕೂ ಅವ್ರಿಗೆ ಅವಕಾಶ ಕೊಡಲಿಲ್ಲ. ಇದರಿಂದ ಏನು ಅನ್ಸುತ್ತಪ್ಪ ಅಂದರೆ, ಎಲ್ಲೇ ಒಂದು ಕಡೆ ಪಂಚಮಸಾಲಿಗಳ ಕೂಗು ಅಂದು ಏನು ಬೊಮ್ಮಾಯಿಯವರ ಅವಧಿಯಲ್ಲಿ, ಯಡಿಯೂರಪ್ಪನ ಅವಧಿಯಲ್ಲಿ ಏನು ವಿಧಾನಸೌಧಕ್ಕೆ ಮುಟ್ತಾ ಇತ್ತು, ಆ ಕೂಗು ವಿಧಾನಸೌಧಕ್ಕೆ ಮುಟ್ಟದ ಹಾಗ ರೀತಿಯಲ್ಲಿ ನಮ್ಮ ಶಾಸಕರ ಧ್ವನಿಯನ್ನು ಅಡಗಿಸುವಂಥ ಒಂದು ಪ್ರಯತ್ನ ನಡೀತಿದೆಯೇನೋ, ಆ ಮೂಲಕ ನಮ್ಮ ಹೋರಾಟ ಹತ್ತಿಕ್ಕುವಂಥ ಸಂಚು ನಡೀತಿದೆಯೇನೋ ಅಂತ ಒಂದು ಅನುಮಾನ ವ್ಯಕ್ತವಾಗ್ತಾಯಿದೆ. ನಮ್ಮ ಶಾಸಕರಿಗೆ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ, ನಿಮಗೆ ಸ್ಪೀಕರ್ ಪರ್ಮಿಷನ್ ಕೊಟ್ಟಿಲ್ಲ ಅಂತಿರಲ್ಲ, ಕೊನೆ ಪಕ್ಷ ನೀವು ಸಭಾತ್ಯಾಗ ಮಾಡಿ ಹೊರ ಬರಬೇಕಾಗಿತ್ತು. ಇಲ್ಲ ಸಭಾತ್ಯಾಗ ಮಾಡಲಿಕ್ಕೆ ನಮಗೇನಾದರೂ ವಿಪ್ ಇಶ್ಯೂ ಮಾಡಿದ್ರು ಅಂತ ಏನಾದರೂ ನೆಪ ಇದ್ದರೆ ನೀವು ಸೀದಾ ಮುಖ್ಯಮಂತ್ರಿ ಬಳಿಗೆ ಹೋಗಿ ಒತ್ತಡ ಹಾಕಬೇಕಾಗಿತ್ತು. ಇಲ್ಲ ಮುಖ್ಯಮಂತ್ರಿಗಳು ಹೋದರೆ ನಮಗೆ ಬೈತಾರೆ, ನಮಗೆ ಜಬರಿಸ್ತಾರೆ ಅನ್ನುವಂಥ ಭಯದಿದ್ದರೆ ಮಾಧ್ಯಮಗೋಷ್ಠಿಯಲ್ಲಿ ಆದರೂ ನೀವು ಮಾತಾಡಬೇಕಾಗಿತ್ತು. ಇಲ್ಲ ಮಾಧ್ಯಮಗೋಷ್ಠಿ ಮಾಡೋದ್ರಿಂದ ನನಗೇನಾದರೂ ಸಮಸ್ಯೆ ಆಗುವಂಥ ನಿಮಗೆ ಅಳಕಿದ್ದಿದ್ರೆ ನಮ್ಮ ಜೊತೆಲಿ ಮುಕ್ತವಾಗಿ ಹೆಂಗೆ ಕಳೆದ ಬಾರಿ ಹೋರಾಟಕ್ಕೆ ಮಾಜಿಗಳಿದ್ದಾಗ ಏನು ಹೋರಾಟಕ್ಕೆ ಬರ್ತಿದ್ರಿ, ನಂಗೆ ಬಹಿರಂಗ ಹೋರಾಟಕ್ಕೆ ಬರ್ರಿ. ನಿಮ್ಮನ್ನು ಯಾಕೆ ನಾನು ಒತ್ತಾಯ ಮಾಡ್ತಾಯಿಲ್ಲಪ್ಪ ಅಂದರೆ, ಇಷ್ಟು ವರ್ಷ ಕಾಲ ನಮ್ಮ ಜೊತೆ ನೀವೆಲ್ಲ ಹೋರಾಟ ಮಾಡಿದ್ರಿ, ಮತ್ತೆ ನೀವು ಹೋರಾಟಕ್ಕೆ ಬರೋದ್ರಿಂದ ನಿಮ್ಮ ಕ್ಷೇತ್ರದ ಕೆಲಸ ಕಾರ್ಯಗಳು ತೊಂದರೆ ಆಗಬಾರ್ದು, ನಿಮ್ಮ ವೈಯಕ್ತಿಕ ರಾಜಕೀಯ ಬೆಳವಣಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ನೀವು ನಮಗೆ ಮಾಡಿರ್ತಕ್ಕಂಥ ಸೇವೆ ಅದು ಎಂದೂ ಮರೀಲಿಕ್ಕೆ ಸಾಧ್ಯವಿಲ್ಲ. ಈಗ ಈ ಸಮಾಜ ನಿಮಗೆ ಅಧಿಕಾರ ಕೊಟ್ಟಿದೆ, ಈ ಅಧಿಕಾರವನ್ನು ಸದ್ಬಳಕೆ ಮಾಡಿಕೊಳ್ಳುವಂಥ ಹಿನ್ನೆಲೆಯೊಳಗೆ ನಿಮಗೆ ಇರ್ತಕ್ಕಂಥ ಪರಮಾಧಿಕಾರವನ್ನು ಬಳಸಿ, ನಿಮ್ಮದೇ ಮುಖ್ಯಮಂತ್ರಿಗಳಿದ್ದಾರೆ, ಆ ಮುಖ್ಯಮಂತ್ರಿ ಒತ್ತಡ ಹಾಕೋ ಪ್ರಯತ್ನವನ್ನು ತಾವು ಮಾಡಬೇಕು ಅಂತ. ಇಲ್ಲ ಮಾಡೋಕ್ಕಾಗಲ್ಲ ಅಂದರೆ ನಮ್ಮ ಜೊತೆ ಹೋರಾಟಕ್ಕೆ ಬರ್ರಿ, ನಿಮ್ಮನ್ನು ಸಂಪೂರ್ಣವಾಗಿರ್ತಕ್ಕಂಥ ರಕ್ಷಣೆ ಮಾಡೋ ಜವಾಬ್ದಾರಿ ನಮ್ಮದು, ನಿಮ್ಮ ಯಾವುದೇ ರಾಜಕೀಯ ಆಕಾಂಕ್ಷೆಗಳನ್ನು ಸಂಪೂರ್ಣವಾಗಿರ್ತಕ್ಕಂಥ ಈಡೇರಿಸೋ ಜವಾಬ್ದಾರಿ ನಮ್ಮದಿದೆ. ಹಾಗಾಗಿ ಸಮಾಜ ಶಾಶ್ವತ, ಅಧಿಕಾರ ಶಾಶ್ವತವಲ್ಲ. ಆ ಹಿನ್ನೆಲೆ ಒಳಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸ್ವಲ್ಪ ಯಾವಾಗಲೂ ಒಂದೇ ಸಾರಿ ಯಾವುದನ್ನು ಒಪ್ಪೋದಿಲ್ಲ, ಅವರು ಸ್ವಲ್ಪ ಜಿಗಿಟದಾರೆ, ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಆದರೂ ಆ ಕಲ್ಲಿನಂಥ ಮನಸ್ಸನ್ನು ಹೊಂದಿರತಕ್ಕಂಥ ಮುಖ್ಯಮಂತ್ರಿ ಮನಸ್ಸನ್ನು ಕರಗಿಸುವ ಶಕ್ತಿ ನಮ್ಮ ಸಮಾಜ ಶಾಸಕರಿಗಿದೆ ಮತ್ತು ನಮ್ಮ ಹೋರಾಟಕ್ಕಿದೆ. ಆ ನಿಟ್ಟಿನಲ್ಲಿ ಪ್ರಯತ್ನ ಪಡಲಿ ಅಂತೇಳಿ ನಾನು ಪ್ರಯತ್ನ ಪಟ್ಟೆ, ಆದರೆ ಆಗಲಿಲ್ಲ. ಅದಕ್ಕೆ ನಾನು ಏನು ಮಾಡಿದೆ, ನ್ಯಾಯಾಂಗದ ಮೊರೆ ಹೋಗಿದ್ದೇನೆ. ನಮ್ಮ ವಕೀಲರ, ಯಾಕಂದರೆ ಮುಖ್ಯಮಂತ್ರಿಗಳು ವಕೀಲರಿದ್ದಾರೆ, ವಕೀಲರ ಮೂಲಕವಾಗಿಯೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಇವತ್ತು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಪಂಚಮಸಾಲಿ ವಕೀಲರ ಸಭೆಗಳನ್ನು ಮಾಡಿ ಅವರಲ್ಲಿ ಜಾಗೃತಿ ಉಂಟು ಮಾಡಿ ವಕೀಲರ ಮೂಲಕವಾಗಿ ನಾವು ಹೋರಾಟ ಮಾಡಬೇಕಂತ ತಿಳ್ಕೊಂಡು ನಾಳೆ ಬೆಳಗಾವಿಯಲ್ಲಿ ಸೆಪ್ಟೆಂಬರ್ 22ನೇ ತಾರೀಕು ಭಾನುವಾರ ಬೆಳಗ್ಗೆ 10 ಗಂಟೆಗೆ ಗಾಂಧಿ ಭವನದಲ್ಲಿ ಇಡೀ ನಮ್ಮ ಪಂಚಮಸಾಲಿ ವಕೀಲರ ಬೃಹತ್ತು ಪಂಚಮಸಾಲಿ ಮಹಾಪರಿಷತ್ತು ಯಾವ ರೀತಿ ಇವರು ವಾರಕ್ಕೊಮ್ಮೆ ಮಂತ್ರಿ ಪರಿಷತ್ ಮಾಡ್ತಾರೋ, ಕ್ಯಾಬಿನೆಟ್ ಮಾಡ್ತಾರೋ, ನಮ್ಮದು ವಕೀಲರ ಕ್ಯಾಬಿನೆಟನ್ನು 22ನೇ ತಾರೀಕು ನಾವು ಮಾಡಲಾಗ್ತದೆ. ಅವತ್ತಿನ ಸಂದರ್ಭದಲ್ಲಿ ಕೆಲವೊಂದು ಕಠಿಣ ನಿರ್ಣಯಗಳನ್ನು ತೆಗೆದುಕೊಳ್ತೀವಿ. ಈ ಬರುವಂಥ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು ಬರೋಕ್ಕಿಂತ ಮುಂಚಿತವಾಗಿ ಅವ್ರು ಏನು ಮಾಡಬೇಕು, ಆ ಮುಖ್ಯಮಂತ್ರಿಗಳಿಗೆ ಯಾವ ರೀತಿ ಒತ್ತಡ ಹಾಕ್ಬೇಕು ಅನ್ನೋದ್ರ ಬಗ್ಗೆ ಮುಕ್ತವಾಗಿ ಚರ್ಚೆ ಮಾಡಿ ವಕೀಲರ ಮೂಲಕವಾಗಿಯೂ ನ್ಯಾಯಾಂಗದ ಮೂಲಕವಾಗಿಯೂ, ಯಾಕೆ ಶಾಸಕಾಂಗ ನಾವೇನು ನಂಬಿದ್ವಿ ಅವ್ರ ಕೈಲಿ ಆಗ್ತಾ ಇಲ್ಲ, ಅದಕ್ಕೆ ನ್ಯಾಯಾಂಗದ ಮೊರೆ ಹೋಗಿದ್ದೀವಿ. ನ್ಯಾಯಾಂಗದ ಮೂಲಕವಾಗಿ ಒತ್ತಡ ಹಾಕುವಂಥ ಪ್ರಯತ್ನ, ನಾವೇನು ಕೋರ್ಟ್ ಮೆಟ್ಲು ಯಾರೋದಿಲ್ಲ, ವಕೀಲರ ಮೂಲಕ ಒತ್ತಡ ಹಾಕುವಂಥ ಪ್ರಯತ್ನ ನಾವು ಮಾಡ್ತೀವಿ. ನಮ್ಮ ಮುಖ್ಯಮಂತ್ರಿಗಳು ನನ್ನ ಜೊತೆ ಭಾಳ ಆತ್ಮೀಯರಿದ್ದಾರೆ. ಅವರು ಈ ಕಡೆ ಗಮನ ಕೊಡಲಿ ಅನ್ನೋ ಕಾರಣಕ್ಕೆ ಲಿಂಗ ಪೂಜೆ ಮೂಲಕವಾಗಿ 12 ಜಿಲ್ಲೆಗಳಲ್ಲಿ ಹೋರಾಟ ಮಾಡಿದೆ, ಯಾವುದೇ ನಮಗೆ ಸ್ಪಂದನೆ ಸಿಕ್ಕಿಲ್ಲ, ಶಾಸಕರಿಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಈ ಬರುವಂಥ ಅಧಿವೇಶನದಲ್ಲಿ ಹಾಸಿಗೆ ಹೊದಿಕೆ ಹೋರಾಟ ಅಥವಾ ಟ್ರ್ಯಾಕ್ಟರ್ ರ್ಯಾಲಿ ಮೂಲಕವಾಗಿ ಅಹೋರಾತ್ರಿ ಹೋರಾಟ ಮಾಡಲಿಕ್ಕೆ ನಾನು ರಾಜ್ಯದ ಜನರಿಗೆ ಕರೆ ಕೊಡ್ತೀನಿ. ಪ್ರತಿಯೊಬ್ಬ ಪಂಚಮಸಾಲಿಯು ತಮ್ಮ ಟ್ರ್ಯಾಕ್ಟರಿ ಇಂಜಿನನ್ನು ತೆಗೆದುಕೊಂಡು ಎಲ್ಲರೂ ಸಹ ಮಧ್ಯಾಹ್ನ 12 ಗಂಟೆಗೆ, ಡಿಸೆಂಬರ್ ತಿಂಗಳು 12ನೇ ತಾರೀಕು ಮಧ್ಯಾಹ್ನ 12 ಗಂಟೆಗೆ ಎಲ್ಲರೂ ಸುವರ್ಣ ವಿಧಾನಸೌಧದ ಮುಂದೆ ಬರಲಿಕ್ಕೆ ನೀವೆಲ್ಲರೂ ಇವತ್ತಿನ ಸನ್ನದ್ಧಾಗ್ರಿ. ಪ್ರತಿಯೊಬ್ಬ ಪಂಚಮಸಾಲಿ ಟ್ರ್ಯಾಕ್ಟರ್ ತಗೊಂಬರ್ರಿ. ಅದು ಪ್ರತಿಯೊಬ್ಬ ಪಂಚಮಸಾಲಿಗಳು ಹಾಸಿಗೆ ಹೊದಿಕೆ ತೆಗೆದುಕೊಂಡು ಅಲ್ಲೇ ವಿಧಾನಸೌಧದಲ್ಲಿ ಧರಣಿ ಮಾಡಲಿಕ್ಕೆ ನೀವೆಲ್ಲ ರೆಡಿಯಾಗ್ರಿ ಅಂತೇಳಿ ರಾಜ್ಯ ಜನರಿಗೆ ಕರೆ ಕೊಡ್ತೀನಿ. ಜನರಿಗೆ ಗೊತ್ತಿದೆ, ಇಂಥ ಸಾವಿರ ಸುಳ್ಳು ಬೊಮ್ಮಾಯಿಯವರ ಅವಧಿಯಲ್ಲಿ, ಯಡಿಯೂರಪ್ಪನ ಅವಧಿಯಲ್ಲಿ ಏನೇ ಹಬ್ಸಿದ್ರು ಸಹ ಜನರಿಗೆ ಸತ್ಯ ಗೊತ್ತಿದೆ. ಆ ಜನರು ಸತ್ಯದ ಕಡೆಗೆ ಬರ್ತಾರೆ. ಇಂಥವೇನೇ ಸರ್ಕಾರದವರ ಗಾಸಿಪ್ ಸುಳ್ಳುಗಳಿಗೆ, ನಮ್ಮ ನಾಯಕರುಗಳ ಒಳಸಂಚಿನ ಯಾವುದೇ ಸುಳ್ಳುಗಳಿಗೆ ಜನ ಮರಳಕ್ಕೆ ಸಾಧ್ಯ ಇಲ್ಲ. ಅಂದರೆ ಜನ ಪರಿವರ್ತನೆ ಆಗ್ತಿದ್ದಾರೆ ಅಂತ ಅದು ನನಗೆ ಭಾಳ ಹೆಮ್ಮೆಯ ವಿಚಾರ. ಜನಕ್ಕೆ ಒಂದು ಕಾಲಕ್ಕೆ ಏನಿತ್ತು, ರಾಜಕಾರಣಿಗಳು ಅನಿವಾರ್ಯ ಅಂತ ಪ್ರಜ್ಞೆ ಇತ್ತು. ಈಗ ರಾಜಕಾರಣಿಗಳು ಅನಿವಾರ್ಯವಲ್ಲ, ನಮ್ಮ ಮಕ್ಕಳ ಭವಿಷ್ಯ ಅನಿವಾರ್ಯ ಅಂತ ಪ್ರಜ್ಞೆ ಬಂದಿದ್ದಿಲ್ಲ. ಅದುವೇ ನಮ್ಮ ಹೋರಾಟದ ಒಂದು ಯಶಸ್ಸು ಎನ್ನುವಂಥ ಪ್ರಜ್ಞೆ ಮೂಡಿದೆ.
ರಾಣೆಬೆನ್ನೂರು ನಗರದಲ್ಲಿ 3 ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ.
ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.